ನಾನು ಮೊದಲು ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ಟೆನ್ಷನ್ ಆಫೀಸರಾಗಿ ವರ್ಕ್ ಮಾಡ್ತಾಯಿದ್ದೆ. ಈ ಕಾಲು ನೋವಿಗೋಸ್ಕರ ನನ್ನ ಕೆಲಸನೇ ಬಿಟ್ಬಿಟ್ಟೆ. ಮೊದಲೆಲ್ಲ ನನಗೆ ಭಯ ಪಡಿಸ್ಬಿಟ್ರು, ಆಪ್ರೇಷನ್ ಮಾಡಿಸ್ಕೊಂಡ್ರೆ ಓಡಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು. ಅದಕ್ಕೆ ನನಗೆ ಮಾಡಿಸ್ಕೊಂಡಿರಲಿಲ್ಲ. ಈಗ ನನಗೆ 25 ವರ್ಷದಿಂದ ಇತ್ತು ಈ ಕಾಲು ನೋವು. ಒಂದು ಕಾಲು ಮಾತ್ರ ಇತ್ತು ಕಾಲು ನೋವು. ಈಗ ರೀಸೆಂಟಾಗಿ ಎರಡು ಕಡೆ ಕಾಲು ನೋವು ಬಂತು. ಹಾಗಾಗಿ ನನಗೆ ಯಾರೋ ಸ್ವಲ್ಪ ನಮಗೆ ಪರಿಚಯದವ್ರು ಹೇಳಿದ್ರು, ಫೋರ್ಟಿಸಲ್ಲಿ ಡಾಕ್ಟರ್ ನಾರಾಯಣ್ ಹುಲ್ಸೆ ಅವರು ಚೆನ್ನಾಗಿ ಆಪ್ರೇಷನ್ ಮಾಡ್ತಾರೆ, ರಾಬೋಟಿಕ್ ಅಂತ ಇವಾಗ ಟೆಕ್ನಾಲಜಿ ಬಂದಿದೆ, ಹಾಗಾಗಿ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗಾಗಿ ಬಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ದಕ್ಕೆ ಅವ್ರು ನನಗೆ ಎರಡು ಕಾಲು ಮಾಡಿಕೊಟ್ರು ಚೆನ್ನಾಗಿ. ದೇವರವ್ರನ್ನ ಚೆನ್ನಾಗಿ ಇಟ್ಟಿರಲಿ. ಹೆಚ್ಚಿಗೆ ಏನು ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ. ಎಲ್ರಿಗೂ ನಮಸ್ತೆ.
ಮಿಸಸ್ ಸುವರ್ಣ ಅವರು ಹಸ್ಬೆಂಡ್ ನಾನು. ನಾರಾಯಣ್ ಸರ್ ಹತ್ರ ಹೋದಾಗ ಅವರು ಒಂದೇ ಎಷ್ಟು ಕಾನ್ಫಿಡೆನ್ಸ್ನಾಗ ಹೇಳಿದ್ರು, ನೀವೇನು ತೊಂದರೆ ಆಗಲ್ಲ, ಏನೂ ಆಗಲ್ಲ, ಆಪ್ರೇಷನ್ ಮಾಡಿಸ್ಕೊಡ್ರಿ, ಎರಡು ಕಾಲು ಚೆನ್ನಾಗಾಗುತ್ತೆ ಅಂತ ಹೇಳಿದರು. ಈಗ ಒಂದು 10-12 ಇಯರ್ಸಿಂದ ಭಾಳ ಸಿವಿಯರ್ ಪೇನ್ ಇತ್ತು, ಮನೆಗೆ ಅಡ್ಡಾಡೋಕ್ಕೂ ಆಗ್ತಿದ್ದಿಲ್ಲ. ನಾವು ಅಮೇರಿಕಕ್ಕೆ ಹೋದರೂ ಕೂಡ ಅಲ್ಲಿ ಕೆಲವೊಂದು ಸ್ಪಾಟ್ಸ್ ದೂರ ದೂರ ಹೋಗೋಕ್ಕಾಗಲಿಲ್ಲ ನಮಗೆ. ಯಾಕಂದರೆ ಈಕಿನ ಕರ್ಕೊಂಡು ಹೋಗಿ ಬಿಟ್ಟು ಹೋದರೆ ಸರಿ ಆಗಂಗಿಲ್ಲ ಅಂತೇಳಿ ಅಲ್ಲಿ ಕಂಪ್ಲೀಟ್ ನೋಡೋಕ್ಕಾಗಲಿಲ್ಲ. ಒಂದು 25-30 ಪ್ಲೇಸ್ ಅಷ್ಟೇ ನೋಡ್ಕೊಂಬರೋಕ್ಕಾಯ್ತು. ಆಮೇಲೆ ಹಾಸ್ಪಿಟಲಲ್ಲಿ ಕೂಡ ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ ನಮಗೆ. ಅವರು ಡಾಕ್ಟರ್ಸ್ ಆಗಲಿ ಮತ್ತು ನರ್ಸ್ ಆಗಲಿ, ಈವನ್ ಫಿಸಿಯೋಥೆರಪಿಸ್ಟ್ ಆಗಲಿ ಭಾಳಷ್ಟು ಕೋಪ್ರೇಟ್ ಮಾಡಿದ್ದಾರೆ. ಅದಕ್ಕೆ ನಾವು ನಾರಾಯಣ್ ಸರ್ ಹುಲ್ಸೆಗೆ ಮತ್ತು ಫೋರ್ಟಿಸ್ ಹಾಸ್ಪಿಟ್ಲಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. Thank you.
ಸುವರ್ಣ ಅಂತೇಳಿ. ಈಗ 2 ತಿಂಗಳಾಯ್ತು ನನಗೆ ಸರ್ಜರಿ ಆಗಿ. Robotic surgery doctor Narayan Hulse sir ಮಾಡಿದ್ದಾರೆ. ಎಲ್ಲ ಚೆನ್ನಾಗಾಗೈತೆ, ನನಗೆ ಆರಾಮಾಗಿದ್ದೀನಿ. ಈಗೆಲ್ಲ ನಾನೇ ವಾಕ್ ಮಾಡಿ, ನಾನು ಒಂದು ಸ್ವಲ್ಪ ಬಾಗಿಲು ದಾಟಿ ಹೊರಗೆ ಹೋಗ್ತಿರ್ಲಿಲ್ಲ. ಈಗೆಲ್ಲ ವಾಕ್ ಮಾಡ್ತೀನಿ, 1 ಅವರ್ ವಾಕ್ ಮಾಡ್ತೀನಿ, ಸ್ಟೆಪ್ಸ್ ಹತ್ತಿ ಇಳಿತೀನಿ, ಎಲ್ಲ ಚೆನ್ನಾಗಾಗೈತೆ. ನಮಸ್ತೆ.
Giving this opportunity to thank the doctor in the first place. And my experience are not much different from Mr. Ramaswamy's experience. My relative, lot of people have got it done in and around this time from Dr. Hulse only. And for 1 year, I was suffering from the knee pain. As Mr. Ramaswamy said, doctor gave me clear picture. People will tell you they put ghee in the mouth and get the Collagen or whatever liquid. That is all not possible. I am also aware, rather by experience, that bone will not grow. Bone has to be replaced. So it was a very nice experience. For about 20 days post-surgery, I had absolutely no pain. The same questions were asked to me. How is that you don't have pain? Within the hospital, when they moved me to the call, immediately after they moved the care room, that nurse was asking, I am not feeling any pain. For 20-22 days, possibly because of the painkillers have stopped, little pain started. Now it is 72 days. And immediately within 30-31st day, I was able to do everything I was doing earlier. Literally everything. As he said, my people also, even today they warn me, don't go, don't run, don't do this work, don't do that work. So that speaks for the quality of the surgery.
Hi, ನಾನು ಡಾಕ್ಟರ್ ನಾರಾಯಣ್ ಹುಲ್ಸೆ ಅಂತ, Director of Orthopaedics from Fortis Hospital, Bannerghatta Road. ಇವತ್ತಿನ ದಿವಸ ರೊಬೋಟಿಕ್ ತಂತ್ರಜ್ಞಾನದ ಮೂಲಕ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡ್ಕೊಂಡಿರುವಂತಹ ಪೇಷಂಟ್ಗಳನ್ನು ಇವತ್ತು ಕರೆಸಿ ಅವರ ಒಂದು ಅನುಭವಗಳನ್ನು ನಮ್ಮ ಜೊತೆ ಅವರು ಹಂಚಿಕೊಂಡಿದ್ದಾರೆ. ಈ ರೊಬೋಟಿಕ್ ತಂತ್ರಜ್ಞಾನದಿಂದ ನೀ ರಿಪ್ಲೇಸ್ಮೆಂಟು, ಹಿಪ್ ರಿಪ್ಲೇಸ್ಮೆಂಟ್, ಅದೇ ರೀತಿ ಪಾರ್ಷಿಯಲ್ ನೀ ರಿಪ್ಲೇಸ್ಮೆಂಟ್ಗಳನ್ನು ನಾವು ತುಂಬಾ ದಿವಸದಿಂದ ಫೋರ್ಟಿಸ್ ಹಾಸ್ಪಿಟಲ್ಗಳಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಇನ್ಫ್ಯಾಕ್ಟ್ ಈ ದೇಶದ ಈ ಭಾಗದಲ್ಲಿ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳನ್ನು ಮಾಡ್ತಾ ಇದ್ದೀವಿ. ತುಂಬಾ ಜನ ಪೇಷಂಟ್ಗಳು ಇದರಿಂದ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ you can see, ತುಂಬಾ ಜನ ಪೇಷಂಟ್ಗಳು ಪಾಪ ಅವ್ರದ್ದೇ ರಿಲೇಟಿವ್ಸ್ನ, ಬ್ರದರ್ ಸಿಸ್ಟರ್ಗಳನ್ನ ಮತ್ತೆ ಮತ್ತೆ ಈ ಆಪರೇಷನ್ ಸಲುವಾಗಿ ಈ ಹಾಸ್ಪಿಟಲ್ಗೆ ಕಳಿಸ್ತಾನೆ ಇದ್ದಾರೆ. ಈ ಒಂದು ತಂತ್ರಜ್ಞಾನದ ಮೂಲಕ ನೀ ರಿಪ್ಲೇಸ್ಮೆಂಟ್ ಅಥವಾ ಬೇರೆ ಬೇರೆ ರೀತಿಯ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಲ್ಲಿ ತುಂಬಾ ಪ್ರಿಸಿಷನ್ಗಳನ್ನ ನಾವು ನೋಡ್ತೀವಿ. ಪ್ರಿಸಿಷನ್ ಅಂತಂದ್ರೆ ಜಾಯಿಂಟ್ನ ಒಳಗಡೆ ಅಳವಡಿಸುವಂತಹ ಈ ಒಂದು ಉಪಕರಣವನ್ನ ತುಂಬಾ ಒಂದು ನಿಖರವಾಗಿ ಅದನ್ನು ಅಳವಡಿಸೋದಕ್ಕೆ ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳು ಬಹಳ ಹೆಲ್ಪ್ ಆಗ್ತಾ ಇದೆ. ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳನ್ನ ಬಹಳಷ್ಟು ವರ್ಷಗಳಿಂದ ನಾವು ಮಾಡ್ತಾ ಇದ್ರು ಕೂಡ ಪ್ರತಿ ವರ್ಷ ಅದನ್ನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗೋ ತರ, ಪೇಷಂಟ್ ಕಂಡೀಷನ್ ಇಂಪ್ರೂವ್ ಆಗೋ ತರ, ಪೇಷಂಟ್ಗಳವರು ನಡೆಯುವಂತಹ ಒಂದು ಪದ್ಧತಿ ಚೆನ್ನಾಗಾಗೋ ತರ, ಅಥವಾ ನೀ ರಿಪ್ಲೇಸ್ಮೆಂಟ್ ಮಾಡಿದ್ರೆ ಬಹಳಷ್ಟು ವರ್ಷಗಳ ಕಾಲ ಬರೋ ತರ ಮಾಡೋದಕ್ಕೋಸ್ಕರ ಈ ರೀತಿಯ ಒಂದು ತಂತ್ರಜ್ಞಾನಗಳನ್ನು ಅಭಿವೃದ್ಧಿ ಮಾಡ್ತಾನೆ ಇದ್ದಾರೆ. ಈ ತಂತ್ರಜ್ಞಾನದ ಮೂಲಕ ಹಲವಾರು ಪೇಷಂಟ್ಗಳಿಗೆ ಫೋರ್ಟಿಸ್ ಹಾಸ್ಪಿಟಲ್ ನಾನು ಓವರ್ 2000 ಪೇಷಂಟ್ಗಳಿಗೆ ಇದನ್ನು ಇವಾಗಲೇ ಒಂದು ಕಳೆದ ಒಂದು ಎರಡೆರಡೂವರೆ ವರ್ಷಗಳಲ್ಲಿ ಮಾಡಿದ್ದೀವಿ. ತುಂಬಾ ಜನ ಪೇಷಂಟ್ಗಳು ಇದರ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಈ ಒಂದು ತಂತ್ರಜ್ಞಾನದ ಅನುಕೂಲ ನಮ್ಮ ದೇಶದ, ರಾಜ್ಯದ ಎಲ್ಲಾ ಜನರುಗಳಿಗೆ, ಇದರ ಅವಶ್ಯಕತೆ ಇರೋರಿಗೆ ಅನುಕೂಲ ಆಗಲಿ ಅಂತ ನಾವು ಈ ಮೂಲಕ ಈ ಒಂದು ವಿಷಯವನ್ನ ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾರಿಗಾದ್ರೂ ಸಮಾಜದಲ್ಲಿ ಬಹಳಷ್ಟು ದಿನಗಳಿಂದ ಮಂಡಿ ನೋವು, ಸೊಂಟದ ನೋವು ಅಥವಾ ಅದೇ ರೀತಿಯಲ್ಲಿ ಈ ಒಂದು ಚಿಕ್ಕ ವಯಸ್ಸಿನಲ್ಲೂ ಕೂಡ ಆರ್ಥರೈಟಿಸ್ ಅನ್ನುವಂಥ ರೋಗದಿಂದ ತುಂಬಾ ನೋವುಗಳು ಇದ್ದರೆ, ಜಾಯಿಂಟ್ಗಳಲ್ಲಿ ತುಂಬಾ ತೊಂದರೆ ಇದ್ದರೆ, ಅವ್ರಿಗೆ ಓಡಾಡೋದಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದ್ದರೆ, ಬೇರೆ ಬೇರೆ ರೀತಿಯ ಮೆಡಿಸಿನ್ಗಳು, ಪೇನ್ ಕಿಲ್ಲರ್ಗಳು ಅದನ್ನು ತಗೊಂಡಾಗ್ಲೂ ಅದು ಕಡಿಮೆ ಆಗದೆ ಇದ್ದರೆ, ನೀವು ನಿಮ್ಮ ಹತ್ತಿರದ ಮೂಳೆ ಡಾಕ್ಟರ್ಗಳ ಹತ್ರ ಹೋಗಿ ಈ ರೀತಿಯ ಒಂದು ತಂತ್ರಜ್ಞಾನಗಳನ್ನು ಉಪಯೋಗಿಸಿಕೊಂಡು ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳನ್ನು ಮಾಡುವಂತಹ ಒಂದು ಸಾಧ್ಯತೆಯನ್ನ ನೀವು ಅವ್ರ ಹತ್ರ ಕೇಳ್ಕೋಬೇಕು. ಅದ್ರ ಮೂಲಕ ನಿಮ್ಮ ನೋವನ್ನ ಉಪಶಮನ ಮಾಡ್ಕೊಳ್ಬೇಕು. ಅದ್ರ ಮೂಲಕ ನಿಮ್ಮ ಒಂದು ಮೊಬಿಲಿಟಿ ಅಥವಾ ಒಂದು ಪೇನ್ ಫ್ರೀ ಲೈಫನ್ನು ಪಡಿಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. Thank you.